ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ.
ಆ, ನಮಗೊಂದು Maruti Suzuki Alto eight hundred ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು.
Sir, L X I ವೇರಿಯಂಟ V X I ವೇರಿಯಂಟ ಇದು?
L X I converted V X I ಮಾಡಿದ್ದೇವೆ.
ಕನ್ವರ್ಟೆಡ್ ವಿ ಎಕ್ಸ್ ಐ ಮಾಡಿದ್ದೀರಾ?
ಹೌದು ಹೌದು.
Okay, white board vehicle.
ಹ್ಞೂ.
Model sir?
Model ಬಂದುಬಿಟ್ಟು ಎರಡು ಸಾವಿರದ ಹದಿಮೂರು.
ಓಕೆ.
ಓನರ್ಶಿಪ್ಪು ಸೆಕೆಂಡ್ ಆಗಿದೆ.
ಸೆಕೆಂಡ್ ಓನರಾ?
ಹೌದು ಹೌದು.
ಓಕೆ, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ, ತಗೊಳ್ಳೋರು ತರ್ಡ್ ಓನರ್.
ರನ್ನಿಂಗ್ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗ್ ಅರವತ್ತೊಂದು ಸಾವಿರ ಓನ್ಲಿ.
ಅರವತ್ತೊಂದು ಸಾವಿರ kilometre genuine running showroom rate ಕಡೆ ಐತ್ರಿ?
ಹಾಂ, genuine running, showroom record.
Okay sir, ಇನ್ನು ಟೈರ್ ಕಂಡೀಷನ್ ಅಂತೆಲ್ಲ ಯಾವ ಥರ ಇಟ್ಟಿದೆ sir? Front back side stepney ಇದೆ ಟೈರು?
ನಾಲ್ಕು ಟಯರು ಚೆನ್ನಾಗಿದೆ ಇವರೇ, ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಹೌದಾ?
ಹ್ಞೂ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಸ್ಮೂತ್ ಇದೆ, ಇಂಜಿನ್ ಸೂಪರ್ ಇದೆ, ಬಾಡಿ ಲೈನು ಚೆನ್ನಾಗಿದೆ. ಇನ್ನು ಮಾಡಬೇಕನ್ನೋದು ಕೆಲಸ ಏನಿಲ್ಲ.
ಓಕೆ, ತೊಗೊಂಡವರು ಆರಾಮಾಗಿ ಓಡಿಸ್ಕೋಬೋದು.
ಹೌದೌದು.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ?
ಜೀರೋ ರಿಪ್ಲೇಸ್ಮೆಂಟ್. ಇಲ್ಲ ಇಲ್ಲ.
ಹೌದಾ?
ಏನು ಚೇಂಜಸ್ ಇಲ್ಲ.
ಹ್ಞೂ, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನೂ ಇಲ್ಲ ರೀ, ಕ್ಲಿಯರ್ ಐತ್ರಿ?
ಇಲ್ಲ ಇಲ್ಲ ಇಲ್ಲ, ಕ್ಲಿಯರ್ ಇದೆ, ಡಾಕ್ಯುಮೆಂಟ್ ಅಪ್ಡೇಟ್ ಇದೆ.
Okay.
F C insurance update ಇದೆ.
ಹ್ಞೂ.
ಮತ್ತು ಅದೇ ಬಾಡಿ ಲೈನು ಚೆನ್ನಾಗಿದೆ.
ಓಕೆ, ಇನ್ಶೂರೆನ್ಸ್ ಎಲ್ಲಿ ತನಕ ಐತ್ರಿ ರನ್ನಿಂಗ್ ಸರ್ ಡಾಕ್ಯುಮೆಂಟ್ಸು?
ಇನ್ಸೂರೆನ್ಸ್ ಮೂರು ತಿಂಗಳೇನೋ ಇದೆ.
ಓಕೆ, ಎಫ್ ಸಿ?
ಬರ್ತದಲ್ಲ ಮಾಡಲ್ ಗಾಡಿ.
ಹದಿಮೂರಲ್ಲ ಮಾಡಲು?
ಹಾಂ, ಹೌದು.
ಹ್ಞೂ, ಓಕೆ ಸರ್, ರನ್ನಿಂಗ್ ಇದ್ದೇ ಇರುತ್ತೆ.
ಹಾಂ.
ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ price?
Price two forty five ಹಾಕಿದ್ದೇನೆ, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಎರಡು ಲಕ್ಷದ ನಲವತ್ತೈದು ಸಾವಿರ ಹಾಕಿದ್ದೀರ ಅಂತ ಹೇಳ್ತಾ ಇದ್ರೆ, ಹೇಳ್ತಾ ಇರೋದು ರೇಟು ಇವಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಅದರಲ್ಲಿ?
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಓಕೆ ಸರ್, ಇವಾಗ ಶೀಟ್ ಕುಷನ್ ಆಗಿರ್ಬೋದು, ಗಾಡಿ ಒಳಗೆ music system, power window, A C work?
Cover extra ಹಾಕಿದ್ದೇವೆ.
ಹ್ಮ್.
ಮ್ಯೂಸಿಕ್ ಸಿಸ್ಟಮ್ ಉಂಟು.
ಓಕೆ.
ಸೆಂಟ್ರಲ್ ಲಾಕ್ ಇದೆ, ಎರಡು ಪವರ್ ವಿಂಡೋ ಬರ್ತದೆ.
ಹ್ಞೂ, ಈ ಥರ ಎಲ್ಲ ಸಿಗ್ತೈತೆ ರೀ ಗಾಡಿ ಒಳಗೆ ಫೀಚರ್ಸು?
ಹೌದೌದು. A C, power steering ಇದೆಲ್ಲ ಬರ್ತದಲ್ಲ.
okay sir. ಓಕೆ ಸರ್, ರೇಟಲ್ಲಿ ಏನು ಮಾಡಿಕೊಡ್ತೀರಾ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ?
Rate two forty five asking rate, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು ಇವರೇ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಅದರಲ್ಲಿ?
ಟೂ ಫೋರ್ಟಿ ತರ್ಟಿ ಫೈವ್ ಹಾಂ, ತರ್ಟಿ ಫೈವ್ ಎಲ್ಲ ಮಾಡಿ ಕೊಡ್ಬೋದು.
ಹ್ಞೂ. ಓಕೆ ಸರ್, ಗಾಡಿ ಇರೋಂಥ ಲೊಕೇಶನು?
ಲೊಕೇಶನ್ ಪುತ್ತೂರು, ಪುತ್ತೂರಿಂದ ಒಂದು ಎರಡು ಕಿಲೋಮೀಟ್ರ್ ಹತ್ರ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ.
ಓಕೆ, ಖಂಡಿತ.
Thank you sir.
Okay, thank you.